ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಬೆಳಗಾವಿ ವಿಚಾರ ಈಗ ಮತ್ತೆ ರಾಜ್ಯ ರಾಜಕಾರಣದಲ್ಲಿ ಸದ್ದು ಮಾಡ್ತಾ ಇದೆ. ಬೆಳಗಾವಿಯಲ್ಲಿ ನಡೆದಂತಹ ಬಿಗ್ ಡೆವಲಪ್ಮೆಂಟ್ನಿಂದಾಗಿ ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿರೋದರ ಜೊತೆ ಜೊತೆಗೆ ಬೆಳಗಾವಿಯ ಸಾಹುಕಾರ್ ಸತೀಶ್ ಜಾರಕಿಹೊಳಿ ಬಿಜೆಪಿಯ ಕೇಂದ್ರ ಸಚಿವರ ಜೊತೆ ಮೀಟಿಂಗ್ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಅದರ ಜೊತೆ ಜೊತೆಗೆ ನನ್ನ ಜೊತೆ ಮೂವತ್ತಾರು ಜನ ಶಾಸಕರ ಬೆಂಬಲವೂ ಇದೆ ಅಂತ ಹೇಳಿಕೊಂಡಿದ್ದಾರೆ. ಹಾಗಾದರೆ ಗೆಳೆಯರೆ, ಕಾಂಗ್ರೆಸ್ನಲ್ಲಿ ಏನೆಲ್ಲ ಬಿಗ್ ಡೆವಲಪ್ಮೆಂಟ್ಗಳು ಆಗ್ತಾ ಇದೆ ಮತ್ತು ಬೆಳಗಾವಿಯ ವಿಚಾರ ಮತ್ತೆ ಯಾಕೆ ರಾಜ್ಯ ರಾಜಕಾರಣದಲ್ಲಿ ಸದ್ದು ಮಾಡ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, Belagavi Politics ಯಾವ ತರಹ ಇದೆ ಅಂದರೆ, ಬೆಳಗಾವಿಯಲ್ಲಿ ಒಂದು ಸಣ್ಣ ಎಡವಟ್ಟಾದರೂ ಕೂಡ ರಾಜ್ಯ ಸರ್ಕಾರವನ್ನೇ ಶೇಕ್ ಮಾಡುತ್ತೆ. ಯಾಕೆಂದರೆ ಬೆಳಗಾವಿ ಕರ್ನಾಟಕದ ಎರಡನೇ ಅತಿದೊಡ್ಡ ವಿಧಾನಸಭೆ ಇರುವಂತಹ ಜಿಲ್ಲೆ. ಆ ನಿಟ್ಟಿನಲ್ಲಿ ಬೆಳಗಾವಿಯಲ್ಲಿ ಒಂದು ಸಣ್ಣ ಡೆವಲಪ್ಮೆಂಟ್ ಆದರೂ ಕೂಡ, ಸ್ವಲ್ಪ ಎಡವಟ್ಟಾದರೂ ಕೂಡ ರಾಜ್ಯ ಸರ್ಕಾರವನ್ನೇ ಶೇಕ್ ಮಾಡುತ್ತೆ. ಈ ಹಿಂದೆಯೂ ಕೂಡ ಇದಾಗಿತ್ತು. ಯಾವಾಗ ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆ ಬಳಿಕ ಬಿ ಜೆ ಪಿಯನ್ನು ಅಧಿಕಾರದಿಂದ ದೂರ ಇಡಬೇಕು ಅಂತ ಕುಮಾರಸ್ವಾಮಿ ಮತ್ತು ಡಿ ಕೆ ಶಿವಕುಮಾರ್ ಪ್ಲಾನನ್ನು ಮಾಡ್ಕೊಳ್ತಾರೆ. ಪ್ಲಾನ್ ಮಾಡಿಕೊಂಡು ಒಂದು ಸರ್ಕಾರವನ್ನು ರಚನೆ ಮಾಡ್ತಾರೆ, ದೋಸ್ತಿ ಸರ್ಕಾರವನ್ನು ರಚನೆ ಮಾಡ್ತಾರೆ. ಆಗ ಬೆಳಗಾವಿಯ ಒಂದು ಸಣ್ಣ ಬ್ಯಾಂಕಿನ ಎಲೆಕ್ಷನ್ ವಿಚಾರವಾಗಿ ರಾಜ್ಯ ರಾಜಕಾರಣವೇ ಬದಲಾಗಿ ಹೋಗಿಬಿಡುತ್ತೆ. ಯಾವ ರೀತಿಯಾಗಿ ಅಂದರೆ, ಅಲ್ಲಿ ರಮೇಶ್ ಜಾರಕಿಹೊಳಿ ಅವರಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವಮಾನ ಮಾಡಿದ್ರು ಅಂತ ಹೇಳಿ ರಮೇಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ ಪಕ್ಷದಿಂದ ಸೀದಾ ಎದ್ದು ಬರ್ತಾರೆ. ಜೊತೆ ಜೊತೆಗೆ ಅವರ ಜೊತೆ ಹದಿನಾಲ್ಕು ಜನ ಶಾಸಕರನ್ನೂ ಕೂಡ ಕರೆದುಕೊಂಡು ಬರ್ತಾರೆ. ಅಲ್ಲಿಂದ ಏನಾಯಿತು, ಕುಮಾರಸ್ವಾಮಿ ಅವರ ಸರ್ಕಾರ ಬಿದ್ದು ಹೋಯಿತು. ಯಾವ ವಿಚಾರಕ್ಕೆ? ಬೆಳಗಾವಿಯ ಒಂದು ಸಣ್ಣ ಬ್ಯಾಂಕಿನ ಎಲೆಕ್ಷನ್ ವಿಚಾರವಾಗಿ ರಮೇಶ್ ಜಾರಕಿಹೊಳಿ ಅವರು ಮನಸ್ತಾಪ ಮಾಡಿಕೊಂಡ್ರು. ಆ ಸಮಯದಲ್ಲಿ ಅಂದರೆ ರಾಜಕಾರಣ ಅಂತ ಬಂದಾಗ ಅಥವಾ ರಾಜಕೀಯವನ್ನು ಬಿಟ್ಟು ಹೇಳೋದಾದರೆ, ಜಾರಕಿಹೊಳಿ ಅವರ ಫ್ಯಾಮಿಲಿ ಏನಿದೆಯಲ್ಲ, ಅಣ್ಣ ತಮ್ಮ ಎಲ್ಲರೂ ಕೂಡ ಅವರು ಒಟ್ಟಿಗೆ ಇರ್ತಾರೆ. ಫ್ಯಾಮಿಲಿಗೆ ಅಥವಾ ತಮ್ಮ ಒಂದು ವಿಚಾರಕ್ಕೆ ಅಂದರೆ ತಮ್ಮ ಕ್ಷೇತ್ರದಲ್ಲಿ ಅವರ ಹಿಡಿತ ಕೈ ತಪ್ಪತ್ತೆ ಅಂತ ಗೊತ್ತಾದರೆ ಸಾಹುಕಾರ್ ಫ್ಯಾಮಿಲಿ ಯಾವತ್ತೂ ಕೂಡ ಸಹಿಸಿಕೊಳ್ಳೋದಿಲ್ಲ. ಹಿಂದೆಯೂ ಕೂಡ ಅದೇ ತರಹ ಆಗಿತ್ತು. ಆ ಸಮಯದಲ್ಲೇ ಸತೀಶ್ ಜಾರಕಿಹೊಳಿ ಅವರು ಕೂಡ ಬಿ ಜೆ ಪಿಗೆ ಬರುವಂತಹ ಪ್ರಯತ್ನ ಅವೆಲ್ಲವೂ ಕೂಡ ನಡೆದಿತ್ತು. ಆಗ Siddaramaih ಅವರ ಮಧ್ಯಸ್ಥಿಕೆಯಲ್ಲಿ ಒಂದು ಸಂಧಾನ ಆಗುತ್ತೆ. ಏನು ಆ ಸಂಧಾನ ಅಂದರೆ, ಡಿ ಕೆ ಶಿವಕುಮಾರ್ ಅವರು ಬೆಳಗಾವಿ ಪಾಲಿಟಿಕ್ಸ್ಗೆ ಎಂಟ್ರಿ ಆಗಬಾರದು ಅನ್ನುವಂತಹ ಸಂಧಾನ ಆಗುತ್ತೆ. ಆ ಸಂಧಾನದಿಂದಾಗಿ Sathish Jarakiholi ಅವರು ಕಾಂಗ್ರೆಸ್ನಲ್ಲಿಯೇ ಉಳಿದುಕೊಳ್ತಾರೆ. ಈಗ ಬದಲಾಗಿರುವಂತಹ ಕಾಲಘಟ್ಟದಲ್ಲಿ ಡಿ ಕೆ ಶಿವಕುಮಾರ್ ಮತ್ತೆ ಬೆಳಗಾವಿ ಪಾಲಿಟಿಕ್ಸ್ಗೆ ಎಂಟ್ರಿ ಆಗ್ತಾ ಇದ್ದಾರೆ. ಯಾವಾಗ ಡಿ ಕೆ ಶಿವಕುಮಾರ್ ಬೆಳಗಾವಿ ಪಾಲಿಟಿಕ್ಸ್ಗೆ ಎಂಟ್ರಿ ಆದರೂ ಅಲ್ಲಿಂದ ಸಹಜವಾಗಿಯೇ Sathish Jarakiholi ಅವರು ಕಣ್ಣು ಕೆಂಪು ಮಾಡಿಕೊಂಡಿದ್ದಾರೆ. ಯಾಕೆ ಅನ್ನುವಂತಹ ವಿಚಾರ ಹೇಳಿಬಿಡ್ತೀನಿ. ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಮ್ಮ ಹಿಡಿತ ಸಾಧಿಸಬೇಕು ಅಂತ ಇದ್ದಾರೆ. ಇನ್ನು Jarakiholi ಅವರ ಕೈಯಲ್ಲಿ ಇರುವಂತಹ ಹಿಡಿತ ಏನಿದೆಯಲ್ಲ ಅದು ಎಲ್ಲೋ ಒಂದು ಸ್ವಲ್ಪ ಜಾರ್ತಾ ಇದೆ ಅಂತ ಅನಿಸೋಕೆ ಶುರುವಾಗಿ Sathish Jarakiholi ಅವರು ಮೂವತ್ತಾರು ಜನ ಶಾಸಕರ ಜೊತೆ ರಹಸ್ಯವಾಗಿ ಮೀಟಿಂಗ್ ಕೂಡ ಮಾಡಿದ್ದಾರೆ, ಡಿನ್ನರ್ ಮೀಟಿಂಗ್ ಕೂಡ ಮಾಡಿದ್ದಾರೆ. ಅದರಲ್ಲಿ ಉತ್ತರ ಕರ್ನಾಟಕ ಭಾಗದ ಶಾಸಕರು ಕೂಡ ಇದ್ದಾರೆ. ಜೊತೆಗೆ ಆ ಒಂದು ಮೀಟಿಂಗ್ನಲ್ಲಿ Siddaramaih ಅವರು ಭಾಗಿಯಾಗಿರೋದು ಕಾಂಗ್ರೆಸ್ನ ಬಣ ಜಗಳಕ್ಕೆ ಒಂದು ಹೊಸ ಟ್ವಿಸ್ಟ್ ಅನ್ನು ಕೊಡ್ತಾ ಇದೆ. ಬೆಳಗಾವಿಯಲ್ಲಿ ಏನಾಯಿತು ಅನ್ನೋದನ್ನು ಹೇಳ್ಬಿಡ್ತೀನಿ ಗೆಳೆಯರೆ. ಬೆಳಗಾವಿಯಲ್ಲಿ ಒಂದು ಬೃಹತ್ ಸಮಾವೇಶ ಎಲ್ಲವೂ ಕೂಡ ಆಗಬೇಕಾಗಿತ್ತಲ್ಲ, ಗಾಂಧಿಯವರ ವಿಚಾರದಲ್ಲಿ ಒಂದು ಸಮಾವೇಶ ಆಗಬೇಕಾಗಿತ್ತು. ಆ ಒಂದು ಸಮಾವೇಶಕ್ಕೆ ಸೋನಿಯಾ ಗಾಂಧಿಯವರು ಬಂದರು, ರಾಹುಲ್ ಗಾಂಧಿಯವರು ಬಂದರು, ಆನಂತರ ಎ I C C ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಬಂದರು, ಎಲ್ಲರೂ ಬಂದರು. ಆ ಸಮಯದಲ್ಲಿ Dk Shivakumar ಎಲ್ಲ ಉಸ್ತುವಾರಿಯನ್ನು ತಾವೇ ನೋಡಿಕೊಂಡಿದ್ದಾರೆ ಮತ್ತು Sathish Jarakiholi ಅವರನ್ನ ಆ ಒಂದು ಕಾರ್ಯಕ್ರಮದಿಂದ ಅವಾಯ್ಡ್ ಮಾಡಿದ್ದಾರೆ. ಬೇಕು ಅಂತಾನೆ Dk Shivakumar ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಈಗ ಆರೋಪಗಳು ಕೇಳಿ ಬರ್ತಾ ಇದೆ. ಅದರ ಜೊತೆಗೆ ಆ ಒಂದು ಕಾರ್ಯಕ್ರಮದ ಈ ಬ್ಯಾನರು ಮತ್ತು ಬಂಟಿಂಗ್ಸ್ ಎಲ್ಲ ಏನಿದ್ವಲ್ಲ, ಅಲ್ಲಿ ಎಲ್ಲಿಯೂ ಕೂಡ Sathish Jarakiholi ಅವರ ಫೋಟೋ ಆಗಿರಲಿ ಮತ್ತು Sathish Jarakiholi ಅವರ ಹೆಸರನ್ನ ಉಲ್ಲೇಖಿಸಿಲ್ಲ. ಏನೋ ಹಾಕಬೇಕು ಫೋಟೋ ಅನ್ನುವ ಒಂದು ಕಾರಣಕ್ಕೆ ಒಂದು ಕಡೆ Sathish Jarakiholi ಅವರ ಫೋಟೋ ಹಾಕಿದ್ದಾರೆ. Sathish Jarakiholi ಅವರಿಗೆ ಕೋಪ ಬಂದಿದ್ದೇನು ಅಂದರೆ, ಬೆಳಗಾವಿಯ ಜಿಲ್ಲಾ ಉಸ್ತುವಾರಿ ಸಚಿವರು ಯಾರಿದ್ದಾರೆ, Sathish Jarakiholi ಇದ್ದಾರೆ. ಸೊ ಒಂದು ಪಕ್ಷದ ಒಂದು ಅತಿದೊಡ್ಡ ಕಾರ್ಯಕ್ರಮ ಆಗ್ತಾ ಇದೆ. ಅಂತಹ ಕಾರ್ಯಕ್ರಮದಲ್ಲಿ Sathish Jarakiholi ಅವರನ್ನ ಎಲ್ಲಿಯೂ ಕೂಡ Dk Shivakumar ಇನ್ವಾಲ್ವ್ ಮಾಡಿಕೊಳ್ಳಿಲ್ಲ. ಡಿ ಸಿ ಎಂ ಆಗಿದ್ದು Dk Shivakumar ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಾರಲ್ಲ, ಆ ಒಂದು ಕಾರಣಕ್ಕಾಗಿ Dk Shivakumar ಅವರೇ ಎಲ್ಲವನ್ನ ಮುಂದೆ ನಿಂತು ಮಾಡಿದ್ದಾರೆ. ಅದರ ಜೊತೆ ಜೊತೆಗೆ ಆ ಒಂದು ಕಾರ್ಯಕ್ರಮದ ಪ್ರಮುಖ ಉಸ್ತುವಾರಿ ಏನಿತ್ತಲ್ಲ ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಆ್ಯಂಡ್ ಟೀಮ್ಗೆ ಕೊಟ್ಟಿದ್ದಾರೆ. ಇದು ಈಗ Sathish Jarakiholi ಅವರ ಕಣ್ಣು ಕೆಂಪಗಾಗಿಸಿದೆ. ಅದರ ಜೊತೆಗೆ ಈಗ ಜನವರಿ ನಂತರದಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಸಿದ್ದು ಬಣದ ನಾಯಕರು ಪಟ್ಟು ಹಿಡಿತಾ ಇದ್ದಾರೆ. ಇದು ಯಾವ ತರಹ ಆಗ್ತಾ ಇದೆ ಅಂದರೆ, ಬೆಳಗಾವಿಯಲ್ಲಿ Sathish Jarakiholi ಅವರನ್ನ ಕಂಪ್ಲೀಟ್ ಸೈಡ್ ಲೈನ್ ಮಾಡಿದ್ದಾರೆ. ಡಿ ಕೆ ರವಿ ಅವರ ವಿಚಾರದಲ್ಲೂ ಕೂಡ Sathish Jarakiholi ಅವರು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟರು, ಇಲ್ಲ ನಾನು ಹೇಳಿದ್ದೆ ಅವರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಅಂತ ನಾನು ಹೇಳಿದ್ದೆ, ಆದರೆ ಪೊಲೀಸರು ಯಾಕೆ ಈ ತರಹ ಮಾಡಿದ್ರು ಗೊತ್ತಿಲ್ಲ, ಅವರಿಗೆ ಎಲ್ಲಿಂದ ಇನ್ಸ್ಟ್ರಕ್ಷನ್ ಬಂದಿದೆ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ, ನಾನು ಇದನ್ನು ನೇರವಾಗಿಯೇ ಹೇಳಿದ್ದೆ, ಇದು ಸದನದಲ್ಲಿಯೇ ಮುಗಿಬೇಕು ಮತ್ತು ಸತೀಶ್ ಜಾರ್ ಇದು ಡಿ ಕೆ ರವಿ ಅವರನ್ನ ಅರೆಸ್ಟ್ ಮಾಡಬೇಡಿ ಅಂತ ನಾನು ಹೇಳಿದ್ದೆ, ಆದರೆ ಜಿಲ್ಲಾ ಉಸ್ತುವಾರಿ ಸಚಿವರನ್ನೇ ಮೀರಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಅಂದರೆ ಎಲ್ಲಿಂದ ಈ ಒಂದು ಇನ್ಸ್ಟ್ರಕ್ಷನ್ ಬಂದಿದೆ ಅನ್ನೋದು ನೀವೇ ತಿಳಿದುಕೊಳ್ಳಿ ಅಂತ ನೇರವಾಗಿ ಅಲ್ಲದೆ ಇದ್ದರೂ ಪರೋಕ್ಷವಾಗಿ Dk Shivakumar ಅವರತ್ತ Sathish Jarakiholi ಅವರು ಬೆರಳನ್ನು ತೋರಿಸಿದ್ರು. ಆಗಲೇ Sathish Jarakiholi ಅವರಿಗೆ ಈ ವಿಚಾರದಲ್ಲಿ ಬಹಳ ಕೋಪ ಇತ್ತು. ಅದಾದ ಮೇಲೆ ಅದಕ್ಕೆ ತುಪ್ಪ ಸುರಿಯುವ ಹಾಗೆ ಈ ಬೆಳಗಾವಿಯ ಸಮಾವೇಶದ ವಿಚಾರ ಈಗದು ಯಾವ ಹಂತಕ್ಕೆ ಬಂದು ನಿಂತಿದೆ ಅಂದರೆ, ಸಂಕ್ರಾಂತಿಯ ವೇಳೆಗೆ ಕೆ ಪಿ ಸಿ ಸಿ ಅಧ್ಯಕ್ಷರ ಸ್ಥಾನ ಬದಲಾಗಬೇಕು. ಕೆ ಪಿ ಸಿ ಸಿ ಅಧ್ಯಕ್ಷರ ಸ್ಥಾನ ಬದಲಾದರೆ ಅದು Sathish Jarakiholi ಅವರೇ ಅವರಿಗೆ ಕೊಡಬೇಕು, ಕೊಟ್ಟು ನೋಡಿ ಅಂತ ಅವರ ಬಣದ ನಾಯಕರು ಈಗ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಅದರ ಜೊತೆಗೆ ಒಂದು ವೇಳೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ Dk Shivakumar ಅವರು ಕೆಳಗಡೆ ಇಳಿದ್ರೆ ಅಧಿಕಾರ ಹಂಚಿಕೆಯ ಸೂತ್ರದ ವಿಚಾರವಾಗಿ ಸಿ ಎಂ ಕುರ್ಚಿ ಮೇಲೆ ಅವರು ಕಣ್ಣಿಟ್ಟಿದ್ದಾರೆ. ಇಷ್ಟೆಲ್ಲ ಆಗ್ತಾ ಇರಬೇಕಾದ್ರೆ ಮೂವತ್ತಾರು ಜನ ಶಾಸಕರ ಜೊತೆ ಈಗ Sathish Jarakiholi ಅವರು ಭೇಟಿಯಾಗಿದ್ದು, ಮೀಟಿಂಗನ್ನು ಮಾಡಿದ್ದು, ಅವರು ಹೇಳ್ತಾ ಇದ್ದಾರೆ ಏನು ಅಂದರೆ, ಒಂದು ವೇಳೆ Dk Shivakumar ಅವ್ರಿಗೆ ಏನಾದರೂ ಸಿ ಎಂ ಕುರ್ಚಿಯನ್ನು ಕೊಟ್ಟರೆ ನಮಗೆ ಬೇರೆ ಆಪ್ಷನ್ ಇದೆ ಅಂತ. ಕುಮಾರಸ್ವಾಮಿ ಅವರ ಜೊತೆ ಈ ಹಿಂದೆ Sathish Jarakiholi ಅವರು ಮಾತನಾಡಿದ್ರು. ಆ ಫೋಟೋಸು ಅದೆಲ್ಲವೂ ಕೂಡ ವೈರಲ್ ಆಯಿತು. ಕೆಲವೇ ಕೆಲವು ದಿನಗಳ ಹಿಂದೆ ಇದು ಗಡ್ಕರಿ ಅವ್ರ ಜೊತೆ ಹೋಗಿ Sathish Jarakiholi ಅವರು ದೆಹಲಿಯಲ್ಲಿ ಮಾತನಾಡ್ಕೊಂಡು ಬರ್ತಾರೆ. ದೆಹಲಿಯಲ್ಲಿ ಒಂದು ಮೀಟಿಂಗ್ ಕೂಡ ಅರೇಂಜ್ ಆಗುತ್ತೆ. ಸುಮ್ಮ ಸುಮ್ಮನೆ ಹೋಗೋಕ್ಕಾಗತ್ತಾ? ಈ ಹಿಂದೆನೂ ಕೂಡ ಅದೇ ಆಗಿತ್ತು. ಏನು ಅಂದರೆ, ಯಾವಾಗ ರಮೇಶ್ ಜಾರಕಿಹೊಳಿ ಮತ್ತು ಜಾರಕಿಹೊಳಿ ಫ್ಯಾಮಿಲಿಗೆ ಒಂದು ಗೌರವ ಅನ್ನೋದು ಆ ಭಾಗದಲ್ಲಿ ಸಿಗಲಿಲ್ವೋ, ಯಾವಾಗ ಹಿಡಿತ ಕೈಜಾರ್ತಾ ಇದೆ ಅಂತ ಅನಿಸೋಕೆ ಶುರುವಾಯಿತು, ಆಗ ರಮೇಶ್ ಜಾರಕಿಹೊಳಿ ಅವರು ಹದಿನಾಲ್ಕು ಜನ ಶಾಸಕರ ಜೊತೆ ಇಮಿಡಿಯೇಟ್ ಆಗಿ ಬಿ ಜೆ ಪಿಗೆ ಜಂಪ್ ಆಗ್ತಾರೆ. ಈಗ Sathish Jarakiholi ಅವರು ಕೂಡ ಅದೇ ರೀತಿಯಾಗಿರುವಂತಹ ಪ್ಲಾನ್ ಮಾಡಿದ್ದಾರೆ. ಮೂವತ್ತಾರು ಜನ ಶಾಸಕರು Sathish Jarakiholi ಅವರ ಬೆನ್ನಿಗೆ ನಿಂತ್ಕೊಂಡಿದ್ದಾರೆ. ಈ ಹಿಂದೆ ಹಲವಾರು ಬಾರಿ ಬಿಜೆಪಿಯ ನಾಯಕರ ಜೊತೆ Sathish Jarakiholi ಅವರು ಗುರುತಿಸಿಕೊಂಡಿದ್ರು. ಮಹಾರಾಷ್ಟ್ರದ ಆಗಿನ ಸಿ ಎಂ ಆಗಿದ್ದಂತಹ ಏಕನಾಥ್ ಶಿಂದೆ ಅವರಿಂದ Sathish Jarakiholi ಅವರಿಗೆ ಆಫರ್ ಕೂಡ ಹೋಗಿತ್ತು. ಏನು ಅಂದರೆ, ಯಾವ ರೀತಿಯಾಗಿ ಆಫರ್ ಅಂದರೆ, ಬಿ ಜೆ ಪಿಯ ಬಾಹ್ಯ ಬೆಂಬಲದ ಜೊತೆಗೆ Sathish Jarakiholi ಅವರೇ ಮುಖ್ಯಮಂತ್ರಿ ಆಗುವಂತಹ ಒಂದು ಆಫರ್ ಕೂಡ B J P Sathish Jarkiholi ಅವರ ಮುಂದೆ ಇಟ್ಟಿತ್ತು. ಈಗ Dk Shivakumar ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ಅದೇ ರೀತಿಯಾಗಿರುವಂತಹ ಅದೇ ಪಾಲಿಟಿಕ್ಸನ್ನು, ಅದೇ ಗೇಮನ್ನು ಆಡೋದಕ್ಕೆ Sathish Jarakiholi ಈಗ ನಿಂತ್ಕೊಂಡಿದ್ದಾರೆ. ಮೂವತ್ತಾರು ಜನ ಶಾಸಕರ ಬೆಂಬಲ Sathish Jarakiholi ಅವರಿಗಿದೆ. ಮೂವತ್ತಾರು ಜನ ಶಾಸಕರೇನಾದರೂ ಕಾಂಗ್ರೆಸ್ನಿಂದ ಹೊರಗಡೆ ಬಂದರೆ ಇಮಿಡಿಯೇಟ್ ಆಗಿ ಸರ್ಕಾರ ಅಲ್ಪಮತಕ್ಕೆ ಕುಸಿಯುತ್ತೆ. ಒಟ್ಟಾರೆಯಾಗಿ ಸಂಕ್ರಾಂತಿಯ ನಂತರ ರಾಜ್ಯ ರಾಜಕಾರಣದಲ್ಲಿ ಬಿಗ್ ಡೆವಲಪ್ಮೆಂಟ್ ಆಗುವಂತಹ ದೊಡ್ಡ ಮುನ್ಸೂಚನೆಯನ್ನು Sathish Jarakiholi ಅವರು ಕೊಟ್ಟಿದ್ದಾರೆ. ಇದು ಗೆಳೆಯರೆ, Belagavi Politics ವಿಚಾರದಲ್ಲಿ ಆಗ್ತಾ ಇರುವಂತಹ ಮಹತ್ವದ ಬೆಳವಣಿಗೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.